ಉಗಾರ ಬಿಕೆ ಪಿಕೆಪಿಎಸ್‌ನ ಶತಮಾನೋತ್ಸವ. ಒಂದು ನೂರ ಇಪ್ಪತ್ತು ವರ್ಷಗಳ ಇತಿಹಾಸವಿರುವ ಸಹಕಾರ ಕ್ಷೇತ್ರ ದೇಶದ ಆರ್ಥಿಕ ಪ್ರಗತಿಗೆ ಪೂರಕವಾಗಿದೆ. ಲಕ್ಷö್ಮಣ ಸವದಿ. ಸಹಕಾರ ಚಳುವಳಿಗೆ ಸುಮಾರು ಒಂದು ನೂರ ಇಪ್ಪತ್ತು ವರ್ಷಗಳ ಇತಿಹಾಸವಿದ್ದು, ದೇಶದ ಆರ್ಥಿಕ ಪ್ರಗತಿಗೆ ಸಾಕಷ್ಟು ಕೊಡುಗೆ ನೀಡಿದೆ. ದೇಶದಲ್ಲಿ ಸುಮಾರು ನಲವತ್ತು ಸಾವಿರಕ್ಕೂ ಹೆಚ್ಚು ಸಹಕಾರಗಳು ಕಾರ್ಯನಿರ್ವಹಿಸುತ್ತಿದ್ದು, ಸುಮಾರು ಎಂಬತ್ತು ಸಾವಿರ ಕೋಟಿ ರೂಪಾಯಿಗಳ ಠೇವಣಿಯೊಂದಿಗೆ ಸಾವಿರಾರು ಜನರಿಗೆ ಉದ್ಯೋಗಾವಕಾಶಗಳನ್ನು ನೀಡಿದೆ ಎಂದು ಮಾಜಿ ಉಪಮುಖ್ಯಮಂತ್ರಿ, ಅಥಣಿ ಶಾಸಕ ಲಕ್ಷö್ಮಣ ಸವದಿ ಹೇಳಿದ್ದಾರೆ. ಅವರು ಶನಿವಾರ ದಿನಾಂಕ ಏಳರಂದು ತಾಲೂಕಿನ ಉಗಾರ್ಬುದ್ರುಕ್ ಗ್ರಾಮದ ವಿವಿಧೋದ್ದೇಶಗಳ ಪ್ರಾಥಮಿಕ ಕೃಷಿ ಸಹಕಾರ ಸಂಘದ ಶತಮಾನೋತ್ಸವದ ಕಾರ್ಯಕ್ರಮದಲ್ಲಿ ಶತಮಾನೋತ್ಸವ ಕಟ್ಟಡ ಉದ್ಘಾಟನೆ ನೆರವೇರಿಸಿ ಮಾತನಾಡುತ್ತಿದ್ದರು. ಅವಿಭಾಜಿತ ಅಥಣಿ ತಾಲೂಕಿನಲ್ಲಿ ಒಂದು ನೂರ ಐವತ್ನಾಲ್ಕು ಸಹಕಾರ ಸಂಘಗಳಿದ್ದು ನೂರಕ್ಕೆ ನೂರು ವಸೂಲಾತಿ ಇದೆ ಎಂದು ಹೇಳಲು ಹೆಮ್ಮೆ ಎನಿಸುತ್ತದೆ. ಸಹಕಾರ ಕ್ಷೇತ್ರದಲ್ಲಿ ಈ ಸಹಕಾರಿಯ ಅಧ್ಯಕ್ಷ ಶೀತಲ್ ಪಾಟೀಲ್ ಅವರು ಮಾಡಿರುವ ಸಾಧನೆ ಅಮೋಘವಾಗಿದೆ ಎಂದರು.
ಸ್ಥಾಪನೆ ಮಾಡಲಿಕ್ಕೆ ಮೂಲ ಕಾರಣೀಕರ್ತರು. ಬಹುಶಃ ಅವತ್ತಿನ ದಿವಸ ಆ ಪುಣ್ಯಾತ್ಮ ಈ ಸಹಕಾರಿ ಚಳವಳಿಯನ್ನ ಪ್ರಾರಂಭ ಮಾಡದೆ ಹೋಗಿದ್ರೆ ಈ ಕ್ಷೇತ್ರ ಈ ದೇಶದಲ್ಲಿ ಇರ್ತಿರ್ಲಿಲ್ಲ. ಅವತ್ತು ನೂರ ಇಪ್ಪತ್ತೆರಡು ವರ್ಷಗಳ ಹಿಂದೆ ಆ ಪುಣ್ಯಾತ್ಮ ಈ ಸಹಕಾರಿ ಕ್ಷೇತ್ರದ ಒಂದು ಬೀಜವನ್ನ ಹಾಕಿ ಅದಕ್ಕೆ ನೀರು ಗೊಬ್ಬರವನ್ನ ನೀಡಿ ಇವತ್ತು ದೊಡ್ಡ ಹೆಮ್ಮರವಾಗಿ ಇವತ್ತು ದೇಶಕ್ಕೆ ನೆರಳು ಕೊಡ್ತಕ್ಕಂಥ ಕ್ಷೇತ್ರ ಅದು ಯಾವ್ದಾದ್ರೂ ಇದ್ರೆ ಅದು ಸಹಕಾರಿ ಕ್ಷೇತ್ರ ಅಂತ ಹೇಳಿ ಇವತ್ತು ನಾವು ಹೆಮ್ಮೆಯಿಂದ ಇವತ್ತು ಹೇಳ್ಕೋತೀವಿ. ಸಹಕಾರಿ ಕ್ಷೇತ್ರದಲ್ಲಿ ಮಾಡದೇ ಇರ್ತಕ್ಕಂಥ ಕಾರ್ಯಗಳೆಲ್ಲ ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಹೇಳಿ ಒಂದು ನಾಣ್ಣುಡಿ ಇದೆ. ಸಹಕಾರಿ ಕ್ಷೇತ್ರದ ಮುಖಾಂತರ ಬೇಕಾದ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಈ ಕ್ಷೇತ್ರದ ಮುಖಾಂತರ ಸಮಾಜದ ಡೊಂಕುಗಳನ್ನು ತಿದ್ದತಕ್ಕಂಥದ್ದು, ಸಮಾಜವನ್ನು ಕಟ್ಟತಕ್ಕಂಥದ್ದು, ಸಮಾಜಕ್ಕೆ ಶಕ್ತಿಯನ್ನು ಕೊಡ್ತಕ್ಕಂಥದ್ದು, ಸಮಾಜವನ್ನು ಉದ್ಧಾರ ಮಾಡ್ತಕ್ಕಂಥ ಯಾವುದಾದ್ರೂ ಒಂದು ಕ್ಷೇತ್ರ ಈ ಭೂಮಿ ಮೇಲಿದ್ರೆ ಅದು ಸಹಕಾರಿ ಕ್ಷೇತ್ರ ಅಂತ ಹೇಳಿ ಇವತ್ತು ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಇವತ್ತು ಹೇಳ್ಕೊಳ್ಳಿಕ್ಕೆ ನಾನು ಬಯಸ್ತೀನಿ. ಕಾಲ ನಡೀತಕ್ಕಂಥದ್ದು ಬಹಳ ಕಷ್ಟ. ಅದು ಸಹಕಾರಿ ಕ್ಷೇತ್ರ ಹುಟ್ಟು ಹಾಕುವುದು ಬಹಳ ಸುಲಭ. ಒಂದು ಸಂಸ್ಥೆಯನ್ನ ಹುಟ್ಟು ಹಾಕುವುದು ಎಷ್ಟು ಸುಲಭನೋ ಅದನ್ನು ನಡೆಸ್ಕೊಂಡು ಹೋಗುವುದು ಅಷ್ಟೇ ಕಷ್ಟ ಇದೆ ಅಂತಕ್ಕಂಥದ್ದು ನಾವೆಲ್ಲರೂ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರು ತಿಳ್ಕೊಂಡಿದ್ವಿ. ಇಲ್ಲಿ ನಮ್ಮ ಪ್ರಾಮಾಣಿಕತೆ ಇರಬೇಕು, ದಕ್ಷತೆ ಇರಬೇಕು, ದೂರದೃಷ್ಟಿ ಇರಬೇಕು. ಇದ್ದಾಗ ಮಾತ್ರ ನೂರು ವರ್ಷಗಳ ಕಾಲ ಈ ಸಂಸ್ಥೆಯನ್ನ, ಈ ಕ್ಷೇತ್ರವನ್ನ ಒಯ್ಲಿಕ್ಕೆ ಅದು ಸಾಧ್ಯ ಆಗ್ತದೆ.
ಬಹುಶಃ ಒಂದು ನನಗೆ ಪ್ರಶಸ್ತಿ ಪತ್ರವನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಕೆಲವೊಂದು ವಿಚಾರಗಳನ್ನ ಅಲ್ಲಿ ವ್ಯಕ್ತಪಡಿಸಿದ್ರು. ಇವತ್ತು ಅವ್ರು ಹೇಳಿದ್ರು, ಲಕ್ಷ್ಮಣ ಸವದಿ ಅವರು ಸಹಕಾರಿ ಸಚಿವರಾದಂಥ ಸಂದರ್ಭದಲ್ಲಿ ಈ ನಾಡಿನಲ್ಲಿ ಬಡ್ಡಿ ರಹಿತ ಸಾಲವನ್ನ ಕೊಡ್ಲಿಕ್ಕೆ ನನ್ನ ಶ್ರೇಯಸ್ಸು ಅಲ್ಲ ಅಂತ ಹೇಳಿ ನಾನಿವತ್ತು ಭಾವಿಸ್ಕೋತೇನೆ. ಆ ಶ್ರೇಯಸ್ಸು ಯಾರಿಗೆ ಸಲ್ತದಪ್ಪ ಅಂತಂದ್ರೆ ಅದು ಎರಡು ಸಾವಿರದ ನಾಲ್ಕರಿಂದ ನಿರಂತರವಾಗಿ ನನ್ನನ್ನು ಆಯ್ಕೆ ಮಾಡಿರ್ತಕ್ಕಂಥ ನನ್ನ ಮತದಾರರಿಗೆ ಅದು ಸಲ್ತಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಿರ್ತಕ್ಕಂಥದ್ದು. ಅದರಿಂದ ಇವತ್ತು ವಿಶೇಷವಾಗಿ ಉಗಾರ್ ಗ್ರಾಮದ ಜನ ನೂರು ವರ್ಷಗಳ ಕಾಲ ಈ ಸಂಸ್ಥೆಯನ್ನ ಪ್ರಾಮಾಣಿಕವಾಗಿ ಹುಟ್ಟಾಕೊಂಡು ಇಲ್ಲಿವರೆಗೆ ಬೆಳೆಸಿಕೊಂಡು ಬಂದು ಸುಮಾರು ಈ ಸಂಸ್ಥೆ ಒಂಬತ್ತು ಕೋಟಿ ಹದಿನೇಳು ಲಕ್ಷ ರೂಪಾಯಿ ಸಾಲವನ್ನು ಕೊಡೋದ್ರ ಜೊತೆಗೆ ವಸೂಲಾತಿ ಹೇಗಿದೆಯಪ್ಪ ಅಂತಂದ್ರೆ ನೂರಕ್ಕೆ ನೂರಷ್ಟು ವಸೂಲಾತಿ ಇದೆ. ಇಲ್ಲಿ ಒಂದು ಈ ಸಂಸ್ಥೆಯ ಒಂದು ಚಿತ್ರಣವನ್ನು ನೋಡಿದ್ರೆ ಬಹುತೇಕ ಒಳ್ಳೆಯ ಒಂದು ನಡವಳಿಕೆಯಿಂದ ಮತ್ತು ಉತ್ತಮ ರೀತಿಯಿಂದ ಆಡಳಿತ ಮಂಡಳಿಯವರು ಮತ್ತು ಅಲ್ಲಿರ್ತಕ್ಕಂಥ ಸಿಬ್ಬಂದಿ ಬಹಳ ಉತ್ತಮ ರೀತಿಯಿಂದ ಕಾರ್ಯವನ್ನು ನಿರ್ವಹಿಸಿರ್ತಕ್ಕಂಥದ್ದು ಇಲ್ಲಿ ನಮ್ಮ ಮುಂದೆ ಇದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಅದಕ್ಕೆ ನಾನು ಶೀತಲ್ ಪಾಟೀಲ್ರಿಗೆ ಮತ್ತು ಅವರು ಆಡಳಿತ ಮಂಡಳಿ ಎಲ್ಲ ಸದಸ್ಯರಿಗೆ ಮತ್ತು ಅಲ್ಲಿ ಇರ್ತಕ್ಕಂಥ ಸಿಬ್ಬಂದಿ ವರ್ಗಕ್ಕೆ ನಾನೊಬ್ಬ ಸಹಕಾರಿಯಾಗಿ ಅವರನ್ನ ತುಂಬು ಹೃದಯದಿಂದ ಅವರಿಗೆ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಶಾಸಕ ರಾಜು ಕಾಗೆ ಮಾತನಾಡಿ, ಸಹಕಾರ ಸಂಘಗಳು ಮೋಜಿನ ವಸ್ತುಗಳನ್ನು ಖರೀದಿಸುವವರಿಗೆ ಸಾಲ ನೀಡದೆ ಗುಡಿ ಕೈಗಾರಿಕೆ ಮಾಡುವವರಿಗೆ ಸಾಲ ನೀಡಿದರೆ ವಸೂಲಾತಿಗೆ ಅನುಕೂಲವಾಗುತ್ತದೆ ಎಂದರು.
ಸೊಸೈಟಿ ಸಾಲ ತಗೊಂಡಿಲ್ಲ. ಅಂದ್ರೆ ಈ ವ್ಯವಸ್ಥೆ ಅವಾಗಿನ ಹಿರಿಯರ ಈ ತರ ಯೋಚನೆಗಳನ್ನ ಮಾಡ್ತಾ ಇದ್ರು. ಈಗ P L D bank chairman ಇದ್ರ ಶೀತಲಗೌಡರು, ನೀವು ಇದ್ದೀರಿ, ಈಗ ನಾವು ಇದ್ದೀವಿ, ನಮ್ಮ ಅಪ್ಪ ಬಿ ಇದ್ದವಾಗ ಒಂದ್ ರೂಪಾಯಿ ಪೇಪರ್ ತರಿಸ್ತಿದ್ರು. ದಿನ ಒಂದ್ ರೂಪಾಯಿ ಪೇಪರ್ ಅಂದ್ರೆ ತಿಂಗಳಿಗೆ ಮೂವತ್ತು ರೂಪಾಯಿ ಪೇಪರ್ ಓದ್ಲಾಕ. ಅಲ್ಲಿ ಸಿಬ್ಬಂದಿ ಕೇಳಿದ್ರು ನಮ್ಮ ಫಾದರ್, ನೀವಿಲ್ಲಿ ಕೆಲಸ ಮಾಡಕ್ ಬರ್ತೀರಿ, ಪೇಪರ್ ಓದಾಕ್ ಬರ್ತೀರಿ, ನಾಳೆ ಹಿಡ್ದ ಪೇಪರ್ ಬಂದ್ ಪೇಪರ್ ಬಂದ್ ಮಾಡ್ರ. ಅಂದ್ರೆ ಆ ವ್ಯವಸ್ಥೆಗಳನ್ನ ಇದು ಅಪ್ಪನಗೌಡರು, ಸಂಕೇಶ್ವರ ಫ್ಯಾಕ್ಟ್ರಿ ಅಪ್ಪನಗೌಡರು ಸ್ವತಃ ಮಟ್ಟ ಆರಿಸಿ ಒಗಿತಿದ್ರು. ಇವತ್ತು ಆ ಎಲ್ಲ ಹಿರಿಯರು ಮಾಡಿದ್ರೆ ಇವತ್ತು ನಾವು ಇಲ್ಲಿ ಕತಿ ಹೇಳಕದೇವು, ಚೆನ್ನಾಗಿ ಕತಿ ಹೇಳಕದೇವು. ಇವತ್ತು ನಮ್ಮ ಹಿರಿಯರೆಲ್ಲ ಆಸ್ತಿ ಮಾಡಿಟ್ಟಿದಾರು, ನಮಗೆ ಸಂಸ್ಥೆಗಳು ಮಾಡಿಟ್ಟಿದಾರು, ನಮಗೆಲ್ಲ ಸಕ್ಕರೆ ಕಾರ್ಖಾನೆಗಳು ಮಾಡಿಟ್ಟಿದಾರು, ಇಂಥ ಸೊಸೈಟಿಗಳು ಮಾಡಿಟ್ಟಿದಾರು. ನಾವೇನ್ ಮಾಡ್ಲಾಕತ್ತೀವಿ ಇವತ್ತು? ಇದು ನಾವೆಲ್ಲ ಹಿರಿಯರನ್ನ ನಾವೆಲ್ಲ ಹಿರಿಯರನ್ನ ಲಕ್ಷ್ಮಣ ಸರ್ಕಾರದಿಂದ ಡಿಸ್ಕ್ವಾಲಿಫೈ ಮಾಡಿ ಲಾಸ್ ಸರ್ಕಾರದಾಗ ಹಾಕಿ ಮೆಂಬರ್ ಆಗಿ ಏನ ಅವಾಗ ನಮ್ಮ ಅಪ್ಪನ ಕಡೆ ಹೋದಿವ್ರಿ. ಅಜ್ಜಾರ್ ನಮ್ಮ ಫಾದರ್ ನೂರ ಐದು ವರ್ಷ ಹಿರಿಯರು, ಇಲ್ಲೆಲ್ಲ ಊರನ್ನವ್ರಿಗೆ ಗೊತ್ತೈತಿ. ನಾ ಕೇಳಕ್ ಹೋದೆ, ನಾನು ನೀನು ಮತ್ತು ನಮ್ಮ ತಮ್ಮ ಸಾಲ ತಕೊಂಡು ಒಂದೊಂದು ಲಕ್ಷ ಕೊಡ್ತಾರು.
ಹಿಡ್ಕೊಲೆ
ಆಯ್ತಪ್ಪ, ಸಾಲ ತಗೊಂಡು ಏನ್ ಮಾಡವ ಅಂತ ಕೇಳಿದ್ ನನಗೆ. ನಾವು ಎಮ್ ಎಲ್ ಎ ನಮಗೂ ಮರ ಈ ಸೂಟ್ ಗೀಟ್ ಸರ್ಕಾರದವ್ರದ್ದು ಆಗಿತ್ತದ, ಮತ್ತು ಸೂಟ್ ಆದೈತಿ ನಮಗೂ, ನಮಗೂ ಫ್ರೀ ಆದೈತಿ. ಒಂದು ಇಬ್ಬರಿಗೆ ಒಂದು ಐವತ್ತೈವತ್ತು ಸಾವಿರ ರೂಪಾಯಿ ಅಂದ್ರೆ ಮೂರು ಮಂದಿಗೆ ಒಂದು ಲಾಕ್ ಉಳಿತಾವ ಅಂತೇಳಿ. ಹಿಂಗ ಭಾಳ ಚಲೋ ಐತಿ. ನಮ್ಮಪ್ಪ ಭಾಳ ಇದನ್ನೆಲ್ಲ ಗೊತ್ತೈತಿ ನಿಮಗೆ. ನೀವು ಹಿಂಗೆ ಮಾಡ್ರಿ, ಅಣ್ಣ ತಮ್ಮ ಇಬ್ರು ಕೂಡ್ಸಿ ಒಂದು ತಟ್ಟು ತಗೋರಿ, ಮತ್ತು ಬಸ್ ಸ್ಟ್ಯಾಂಡ್ ಮ್ಯಾಗ ಹೋಗ್ರಿ, ಮತ್ತು ಬಿಕ್ಕಿ ಬೇಡಕ್ಕೆ ಶುರು ಮಾಡ್ರಿ. ಇದಕ್ಕಿಂತ ಹೆಚ್ಚು ರೊಕ್ಕ ಸಿಗ್ತಾವ ಮಕ್ಕಳ್ರೆ. ಇಟ್ಟೆಲ್ಲ ಒಬ್ಬೊಬ್ಬ ರೈತರಿಗೆ ಮೂರ್ ಮೂರು ಲಕ್ಷ ಕೊಡ್ತೇವೆ ಅಂತೇಳಿ. ನಂದು ಹೊಲ ಇಲ್ಲೇ ಐತಿ ಒಬ್ಬ ಎರಡು ಹಸ್ ಮಂದಿ ಹೆಸರು ಮ್ಯಾಗ ಐತಿ, ನಮಗೂ ಒಂದು ಆರು ಲಕ್ಷ ಕೊಡ್ರಿ ಅಂತೇಳಿ. ಇದಾಗ ನಾನು ಅವ್ರಿಗೆ ಬೇಡ್ಕೊಂಡಿದ್ದೆ ನಾನು, ಯಾಕಂದ್ರೆ ನಮಗೂ ಸೂಟ್ ಆದಾಗ ಸಿಗ್ತಾವು ಅಂತ ತಿಳಿದು ನಮಗೂ ಆಸೆ ಹೊಡಿತಲ್ಲ. ಮತ್ತ ಆಮೇಲೆ ನಾವು ಲಕ್ಷ್ಮಣ ಒಂದ್ ಏನೋ ಹೇಳಿದೆ, ಕೊಡ್ರಿ ಅವ್ನು ಅವನು ಡಿಪಾಸಿಟ್ ಇದನ್ನ ಮಾಡಿ ಇದನ್ನ ಮಾಡೋನು ನೋಡಿ ಯಾರೋ ಅಂದ ಡಿಸ್ಕ್ವಾಲಿಫೈ ಮಾಡೋಣ ಅಂತೇಳಿ. ನಮ್ಮನ್ನೆಲ್ಲ ಇದಕ್ಕ ನಿಲ್ಲಿಸಿದಾರ ಅವ್ರ. ನಾವು ಹೆಂಗ ಡಿಸ್ಕ್ವಾಲಿಫೈ ಆತೀವು, ಹೆಂಗ ಹಾಳಾತೀವು, ನಾವು ಎಂದ ಇಲ್ಲಿ ಕೊಡ್ರಿ ಗೌಡ್ರ ಒಂದ್ ಆರು ಲಕ್ಷ ಕೊಡ್ರಿ ಡಿಸ್ಕ್ವಾಲಿಫೈ ಮಾಡೋಣ ಮಗನ ಅಂತ ಅಂದ್ರು ಅವ್ರು.
ಸಿಗೋದಿಲ್ಲ ಅವ ಚಾನಲ್ ನಾವು ಕಟ್ತಾರೆ.
ಎಷ್ಟು ಪ್ರೀತಿ ಐತಿ ನೋಡ್ರಿ ನಮ್ಮ ಮ್ಯಾಗ. ಅದಕ್ಕಾಗಿ ಇವತ್ತು ಏನು ಒಂದೊಂದು ಊರಾಗ ನನಗೆಲ್ಲ ಗೊತ್ತೈತಿ. ನಾನು ಸಹಕಾರದ ರಂಗ ನಾವು ನಲ್ವತ್ತು. ಈಗ ಏನಾಗೈತ್ರಿ, ಕೆಲವು ಮಂದಿಗೆ ಏನ ಈ ದೊಡ್ಡ ವಾರದವ್ರಿಗೆ ಶ್ರೀಮಂತ ಮಂದಿ ಎಲ್ಲಾರು ದೊಡ್ಡ ಶೇರ್ಜಿಗಳು ನಿಮಗೆ ಯಾಕೆ ಬೇಕ್ರಿ ಸಾಲ,
ಇಲ್ಲಿ ಬಂದಾನ್ರಿ, ಬಂದ. ಹಲೋ,
ಆ ಸೀತಲ್ ನಿಮ್ಗೆ ಯಾಕೆ ಬೇಕು ಸಾಲ, ಯಾಕೆ ತಗೋತೀರಿ ನೀವ?
ಹಾಂ ತೊಗೊಂಬಲ.
ಬಡ್ಡಿ ಸೂಟ್ ಆದಿಲ್ಲ ಯಾವಾಗ ನಮಗೂ ಸಿಗ್ತೈತಿ ಅಂತ ಹೇಳಿ ತಗೋತೀವಿ ಭಾಳ ಮಂದಿ. ಈಗ ಏನಾಪುರದವ್ರು ದೊಂದೋ ಶೇರ್ಜಿ, ಈಗ ಇಲ್ಲೇ ಇದ್ರವ್ರು ಶೇರ್ವಾಳದವ್ರು ಊರೆಲ್ಲ ಶ್ರೀಮಂತರು, ಕೋಟಿಗಟ್ಲೆ ಮಾಡಿದಾರ.
ಹಲೋ ಸಾಬ್ರ ಹೇಳ್ರಿ. ಇನ್ನೂ ತೊಗೊಂಡಿಲ್ಲ ರೀ, ಇನ್ನೂ ಕಾರ್ಯಕ್ರಮ ಚಾಲು ಐತಿ.
ಸಾಲ ಬೇಕಂತ ತಗೊಳಕತ್ತಿಲ್ಲ ಲಕ್ಷ್ಮಣ್ ನಮ್ಮ ರೈತರ. ನಮಗೆ ಸೂಟ್ ಆದಿಲ್ಲ, ಬಡ್ಡಿ ಸೂಟ್ ಆದಿಲ್ಲ.
ಅಲ್ಲಿ ಇನ್ನೂ ಏನೂ ತೊಗೊಂಡಿಲ್ಲ ನಾವು.
ಸಹಕಾರಿಯ ಅಧ್ಯಕ್ಷ ಶೀತಲ್ ಪಾಟೀಲ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಅನೇಕ ಮುಖಂಡರು ತಮ್ಮ ಅನಿಸಿಕೆ ಹಂಚಿಕೊಂಡರು.
ಪ್ರವರ್ತಕರನ್ನಾಗಿ ಅಣ್ಣಾ ಸಾಹೇಬ್ ಹನುಮಂತ ಕುಸ್ನಾಳೆ ಇವರನ್ನು ನೀರಾವರಿ ಕಮಿಟಿಗೆ ಆಯ್ಕೆ ಮಾಡಿ ನೀರಾವರಿ ಪೈಪ್ಲೈನ್ ಪ್ರಾರಂಭಿಸಲಾಯಿತು. ತದನಂತರ ಅವತ್ತಿನ ಅವತ್ತಿನ ಸಮಯದಲ್ಲಿ ಗ್ರಾಮದಲ್ಲಿ ವಿದ್ಯುತ್ ಶಕ್ತಿ ಇಲ್ಲಾದ್ರೂ ಕೂಡ ಡೀಸೆಲ್ ಇಂಜಿನ್ಗಳ ಮುಖಾಂತರ ಇಂಜಿನ್ಗಳ ಮುಖಾಂತರ ನೀರಾವರಿಯನ್ನ ಪೈಪ್ಲೈನ್ ಮಾಡಿ ಪ್ರಾರಂಭಿಸಿದರು. ತದನಂತರ ವಿದ್ಯುತ್ ಶಕ್ತಿ ಬಂದ ಮೇಲೆ ಮೋಟಾರ್ಗಳನ್ನ ಅಳವಡಿಸಲಾಯಿತು. ಹತ್ತೊಂಬತ್ತು ನೂರ ಎಪ್ಪತ್ತಾರರಿಂದ ಇಲ್ಲಿಯವರೆಗೆ ಹದಿನೈದು ಜನ ಈ ಸಂಸ್ಥೆಯ ಅಧ್ಯಕ್ಷರಾಗಿ ಸಂಸ್ಥೆಯನ್ನು ಅಭಿವೃದ್ಧಿಗೊಳಿಸುತ್ತಾ ಬಂದಿದ್ದು, ಸುಮಾರು ಏಳು ವರ್ಷಗಳಿಂದ ನನ್ನ ಅಧ್ಯಕ್ಷತೆಯಲ್ಲಿ ಯಶಸ್ವಿಯಾಗಿ ಮುನ್ನ ನಡೆಸುತ್ತಾ ಬಂದಿರ್ತೇನೆ. ಈ ಸಂಸ್ಥೆಯು ಸಣ್ಣ ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಒಂದು ಸಾವಿರ ರೂಪಾಯಿ ಪ್ರಾರಂಭಿಕ ಷೇರು ಬಂಡವಾಳದೊಂದಿಗೆ ಪ್ರಾರಂಭವಾಗಿ ಇಂದು ಸುಮಾರು ಒಂದು ಕೋಟಿ ಅರವತ್ತೊಂದು ಲಕ್ಷ ಷೇರು ಬಂಡವಾಳ ಹೊಂದಿದ್ದು, ಸಂಸ್ಥೆಯ ಚರ ಮತ್ತು ಸ್ಥಿರಾಸ್ತಿ ಸುಮಾರು ಮೂರು ಕೋಟಿ ಹೊಂದಿದ್ದು, ನಮ್ಮ ಸಂಸ್ಥೆಯಲ್ಲಿ ಆರು ಜನ ಸಿಬ್ಬಂದಿ ನಿರ್ವಹಿಸುತ್ತಿದ್ದು, ನಮ್ಮ ಸಂಸ್ಥೆಯಲ್ಲಿ ಸಂಸ್ಥೆಯ ಮುಖಾಂತರ ಹೆಸರಾಂತ ಕಂಪನಿ ಕಂಪನಿಗಳ ರಸಗೊಬ್ಬರಗಳ ಡೀಲರ್ಶಿಪ್ ಹೊಂದಿದ್ದು, ನ್ಯಾಯಬೆಲೆ ಅಂಗಡಿಗಳನ್ನು ಹೊಂದಿದ್ದು, ಎಲ್ಲ ವ್ಯವಹಾರಗಳು ಅತ್ಯಂತ ಪಾರದರ್ಶಕವಾಗಿ ನಡೆಸುತ್ತಿದ್ದು, ಈ ಸಂಸ್ಥೆಯನ್ನು ಸಂಪೂರ್ಣ ಗಣಕೀಕೃತಗೊಳಿಸಿದ್ದು, ಇತ್ತೀಚೆಗೆ ಹದಿಮೂರರಿಂದ ಸನ್ಮಾನ್ಯ ಎರಡು ಸಾವಿರದ ಹದಿಮೂರರಿಂದ ಸನ್ಮಾನ್ಯ ಲಕ್ಷ್ಮಣನ ಸವದಿಯವರೊಂದಿಗೆ ನಮ್ಮ ಒಡನಾಟ ಪ್ರಾರಂಭ ಪ್ರಾರಂಭವಾಗಿದ್ದು, ಹದಿಮೂರರಲ್ಲಿ ಒಂದು ಕೋಟಿ ಅರವತ್ತು ಲಕ್ಷ ಪತ್ತನ್ನು ಹೊಂದಿತ್ತು. ಸಾಹುಕಾರರ ಸಹಕಾರದಿಂದ ಇಂದು ಸುಮಾರು ಹನ್ನೆರಡು ಕೋಟಿ ಪತ್ತನ್ನು ಹೊಂದಿರುತ್ತದೆ.
ನಮಗೆಲ್ಲ ಅವಾಗ ಅಲ್ಲ ಏನಂತಿದ್ರು ಅಂದ್ರೆ, ನಮ್ಮ ಮೂರು ಮಂದಿಗೆ ಈ ಚುಡಿದಾರ್ ಕಂಪನಿ ಬಂತು ನೋಡಪ್ಪ ಇದು ಅಂತ ಹೇಳಿ. ಈ ಮಾತನ್ನ ಲಕ್ಷ್ಮಣ್ ಸವದಿಯವರು ಶೇಟ್ಪಾಳದೊಳಗೆ ಹೇಳಿದ್ರು. ಹಿಂಗೆ ನಮಗೆಲ್ಲ ಹೆಸರು ಇಡ್ತಿದ್ರು, ನಮಗೆ ಚೇಷ್ಟೆ ಮಾಡ್ತಿದ್ರು ಅಂತ ಹೇಳಿ. ನನಗೆ ಶಾಸಕ ಮಾಡಲಿಕ್ಕೆ ಯಾಕೆ ಇವ್ರ ಬಗ್ಗೆ ಒಂದು ನನಗೆ ಗೌರವ ಭಾವನೆ, ಯಾವುದೇ ಅವ್ರ ಪಕ್ಷದೊಳಗ ಯಾವ ಪಕ್ಷದೊಳಗ ಬೇರೆ ಬೇರೆ ಪಕ್ಷದೊಳಗ ಹೋದ್ರೂ ಕೂಡ ಒಂದು ಗೌರವ ಭಾವನೆ ಯಾಕಿತ್ತಂದ್ರೆ, ನನ್ನ ಶಾಸಕ ಮಾಡೋ ಹೊತ್ತಿನೊಳಗ ಅವರು ಬಹಳಷ್ಟು ಪ್ರಯತ್ನ ಮಾಡಿದ್ರು. ಅದನ್ನು ನಾನು ಮೇಲಿನ ಮೇಲೆ ನೆನಪು ಮಾಡ್ಬೇಕಾಗ್ತದೆ. ಈಗಿನ ಪರಿಸ್ಥಿತಿ ಬೇರೆ ಅದ. ಈಗ ನನಗೆ ಗೊತ್ತೂ ಇಲ್ಲ ಈ ಶತಮಾನೋತ್ಸವ ಇದಕ್ಕೂ ನೂರು ವರ್ಷ ದಾಟಿ ಹೋಗ್ಯದ ಅಂತ ಹೇಳಿ. ಮೊನ್ನೆ ಶೀತಲ್ ಪಾಟೀಲ್ ಅವರು ಮನೆಗೆ ಬಂದಾಗ ಹೇಳಿದ್ರು, ನಿಮ್ಮ ಅಜ್ಜ ಅವರು ಇದ್ರೊಳಗ ಮೊದ್ಲಿನ ಇದ್ರೊಳಗ ಬೋರ್ಡ್ದೊಳಗಿದ್ರು, ಅವ್ರಿಗೆ ಪಿಡಿಜಾತ ಅವ್ರದ್ದು ಇದಕ್ಕೆ ನಾವು ಸತ್ಕಾರ ಮಾಡೋರ್ದಿವಿ ಅಂತ ಹೇಳಿ. ನನಗೆ ಗೊತ್ತಿಲ್ಲ ಇದು ನೂರು ವರ್ಷದ ಇದಕ್ಕೆ ಎಷ್ಟು ಇತಿಹಾಸ ಅದ ಅಂತ ಹೇಳಿ.
ಸಾನ್ನಿಧ್ಯವನ್ನು ಶ್ರೀ ಕ್ಷೇತ್ರ ಕನಕಗಿರಿಯ ಪರಮ ಪೂಜ್ಯ ಸ್ವಸ್ತಿ ಶ್ರೀ ಭುವನಕೀರ್ತಿ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮೀಜಿ, ಪರಮಪೂಜ್ಯ ಸ್ವಸ್ತಿ ಶ್ರೀ ಧವಲ್ಕೀರ್ತಿ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮೀಜಿ, ಪರಮಪೂಜ್ಯ ಸ್ವಸ್ತಿ ಶ್ರೀ ಭಾನುಕೀರ್ತಿ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮೀಜಿ, ಪರಮಪೂಜ್ಯ ಸ್ವಸ್ತಿ ಶ್ರೀ ಜಗದ್ಗುರು ಶ್ರೀ ದೇವೇಂದ್ರ ಕೀರ್ತಿ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮೀಜಿ, ಪರಮಪೂಜ್ಯ ಸ್ವಸ್ತಿ ಶ್ರೀ ಲಕ್ಷ್ಮೀಸೇನ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮೀಜಿ, ಪರಮಪೂಜ್ಯ ಶ್ರೀ ಯತೀಶ್ವರಾನಂದ ಮಹಾಸ್ವಾಮಿಗಳು, ಪರಮಪೂಜ್ಯ ಶ್ರೀ ಅಮರೇಶ್ವರ ಮಹಾಸ್ವಾಮಿಗಳು, ಹಬಪ ಶ್ರೀ ಆನಂದರಾವ್ ಅಪ್ಪ ಸಾಹೇಬ್ ಜಾಧವ್ ಮಹಾರಾಜರು ವಹಿಸಿದ್ದರು. ಅತಿಥಿಗಳಾಗಿ ಮಾಜಿ ಶಾಸಕ ಮೋಹನ್ ಶಹಾ, ಡಿಸಿಸಿ ಬ್ಯಾಂಕಿನ ಉಪಪ್ರಧಾನ ವ್ಯವಸ್ಥಾಪಕ ಶಿವಪುತ್ರ ಬಾಗೇವಾಡಿ, ಡಿಸಿಸಿ ಬ್ಯಾಂಕಿನ ತಾಲೂಕಾ ನಿಯಂತ್ರಣಾಧಿಕಾರಿ ಶಂಕರ್, ನಂದೇಶ್ವರ ಬ್ಯಾಂಕ್ ನಿರೀಕ್ಷಕ ಶಿವಾನಂದ್ ಬುರುಡ್, ನೂತನ ಕಟ್ಟಡದ ಇಂಜಿನಿಯರ್ ಆದಿನಾಥ್ ವಸ್ವಾಡಿ, ಮುಖಂಡರಾದ ಕೆಎ ವನಜೋಳ್, ರಾಜು ನಾಡ್ಗೌಡ್, ಅಭಯ್ ಕುಮಾರ್ ಅಕಿವಾಟಿ, ರವೀಂದ್ರ ಪೂಜಾರಿ, ಮುಕುಂದ ಪೂಜಾರಿ, ಅಮರ್ ದುರ್ಗಣ್ಣವರ್, ಸಿದ್ದಪ್ಪ ಕನಾಳಿ, ಸುಭಾಷ್ ಪಾಟೀಲ್ ಉರ್ಫ್ ಕಿತ್ತೂರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಉಗಾರ್ ಬಿಕೆಯಿಂದ ಬಸವರಾಜ್ ತಾರ್ದಾಳೆ.